Hello friends, welcome back to Jana Samaya YouTube channel. ವೃದ್ಧಾಪ್ಯ ಪಿಂಚಣಿ ಅಂದರೆ ಪೆನ್ಷನ್ ಅಮೌಂಟ್ ಪಡಿತಾ ಇರುವಂಥವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. 2 ತಿಂಗಳ ಪೆನ್ಷನ್ ಅಮೌಂಟು ಒಟ್ಟೊಟ್ಟಿಗೆ ಎಲ್ರಿಗೂ ಕೂಡ ಜಮೆ ಆಗ್ತಾ ಇದೆ. ನಿನ್ನೆ ಇದ್ರ ಬಗ್ಗೆ ನಾನು with proof ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೆ, ಒಂದು ಕಾಲ್ ರೆಕಾರ್ಡ್ ಕೂಡ ಹಾಕಿದ್ದೆ, ಅಮೌಂಟ್ ಬಂದಿರೋ ಸ್ಕ್ರೀನ್ ಶಾಟ್ ಕೂಡ ಹಾಕಿದ್ದೆ. ಅದಕ್ಕೆ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ರಿ ಅಮೌಂಟು ರಿಸೀವ್ ಆಗಿದೆ ಅಂತ. ಎಲ್ರಿಗೂ ಕೂಡ ಧನ್ಯವಾದಗಳು. ನನಗೆ ಅಷ್ಟು ರೆಸ್ಪಾನ್ಸ್ ಮಾಡಲಿಕ್ಕೆ ತುಂಬಾ ಖುಷಿ ಆಯಿತು, ಪೆನ್ಷನ್ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಸುಮಾರು ಕಮೆಂಟ್ ಬಂದಿದೆ, ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲ ನೋಡಬಹುದು. ಜೊತೆಗೆ ಜನವರಿ ತಿಂಗಳದು ಇನ್ನೂ ಸ್ವಲ್ಪ ಜನ ನನಗೆ ಅಮೌಂಟ್ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆ ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಹೌದು, 2 ತಿಂಗಳ ಪೆನ್ಷನ್ ಅಮೌಂಟು ಒಟ್ಟೊಟ್ಟಿಗೆ ಕ್ರೆಡಿಟ್ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಮಾಹಿತಿ ತಿಳಿಸ್ತೀನಿ. with proof ಇನ್ಫಾರ್ಮೇಶನ್ ಇರುತ್ತೆ, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಶನ್ ಇರೋದಿಲ್ಲ. ಅಮೌಂಟ್ ಕ್ರೆಡಿಟ್ ಆಗಿರೋದು ನಾನು ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಯಾವುದೇ ರೀತಿಯಾಗಿ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿ ನಿಮ್ಮ ನಂಬಿಕೆ ಪಡೆಯುವಂತ ಪ್ರಯತ್ನ ಮಾಡೋದಿಲ್ಲ. with proof ಇನ್ಫಾರ್ಮೇಶನ್ ಹಾಕ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅಂತವ್ರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ರಾಜ್ಯ ಸರ್ಕಾರದಿಂದ ಒಟ್ಟು ನಮಗೆ ಕೆಲವರಿಗೆ ಮನಸ್ವಿನಿ ಯೋಜನೆಯ ಪೆನ್ಷನ್ ಅಮೌಂಟ್ ಬಂದರೆ, ಕೆಲವರಿಗೆ ವೃದ್ಧಾಪ್ಯ ವೇತನ ಪೆನ್ಷನ್ ಅಮೌಂಟ್ ಬರುತ್ತೆ, ಕೆಲವರಿಗೆ ವಿಧವಾ ಪೆನ್ಷನ್ ಬರುತ್ತೆ, ಕೆಲವರಿಗೆ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಅಂದರೆ 65 ವರ್ಷ ಮೇಲ್ಪಟ್ಟವರಿಗೆ 1200 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗುತ್ತೆ. ಮತ್ತು ಅಂಗವಿಕಲರ ಪೆನ್ಷನ್ ಅಮೌಂಟು ಸಪ್ರೇಟ್ ಸಪ್ರೇಟ್ ಆಗಿ ಎಲ್ರಿಗೂ ಕೂಡ ಕ್ರೆಡಿಟ್ ಆಗ್ತಾ ಇರುತ್ತೆ. ರೀಸೆಂಟಾಗಿ ಸಂಕ್ರಾಂತಿ ಹಬ್ಬದ ದಿನ ನಿಮಗೆ ಡಿಸೆಂಬರ್ ಮಂತದ್ದು ಪೆಂಡಿಂಗ್ ಇದ್ದಿತ್ತು ಅಮೌಂಟು ಕ್ರೆಡಿಟ್ ಆಗಿತ್ತು. ನೋಡಿ, ನಿನ್ನೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಪ್ರತಿ ತಿಂಗಳು ಕೂಡ ಆ ತಿಂಗಳು ಅಮೌಂಟು ಅದೇ ತಿಂಗಳಲ್ಲಿ ಹಾಕ್ತಾರಂತೆ. ಬಟ್ ಡಿಸೆಂಬರ್ ತಿಂಗಳು ಅಮೌಂಟ್ ಹಾಕೋದು ಸ್ವಲ್ಪ ಲೇಟ್ ಆಯಿತು. ರಾಜ್ಯ ಸರ್ಕಾರ ಏನು ಮಾಡ್ತು ಅಂದರೆ ಜನವರಿಲಿ ಹಾಕ್ತೀವಿ, ಡಬಲ್ ಪೆನ್ಷನ್ ಹಾಕ್ತೀವಿ ಅಂತ ಹೇಳಿತ್ತಂತೆ. ಅಂದರೆ ಡಿಸೆಂಬರ್ದು ಪ್ಲಸ್ ಜನವರಿದು ಒಟ್ಟಿಗೆ ನಾವು ಜನವರಿ ಮಂತಲ್ಲಿ ಹಾಕ್ತೀವಿ ಅಂತ. ಸೊ 15ನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ಡಿಸೆಂಬರ್ ತಿಂಗಳು ಅಮೌಂಟು ಎಲ್ರಿಗೂ ಕೂಡ ಕ್ರೆಡಿಟ್ ಮಾಡಿದ್ದಾರೆ. ಈಗಾಗಲೇ 90% ಅಷ್ಟು ಪೆನ್ಷನ್ ಅಮೌಂಟು ಡಿಸೆಂಬರ್ ತಿಂಗಳದು ಎಲ್ರಿಗೂ ಕೂಡ ಬಂದಿದೆ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಬಂದಿದ್ರೆ ಅಥವಾ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ಈಗ ಡಬಲ್ ಪೆನ್ಷನ್ ಹಾಕ್ತೀನಿ ಅಂತ ಹೇಳಿದ್ರು. ಜನವರಿ ತಿಂಗಳದು ಪೆಂಡಿಂಗ್ ಇತ್ತಲ್ವಾ, ಜನವರಿ ತಿಂಗಳದು ಜನವರಿಯಲ್ಲೇ ಹಾಕಬೇಕು. ಅದ್ರ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದ್ದು ನಿನ್ನೆಯಿಂದನೇ ಅಮೌಂಟ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಪೆನ್ಷನ್ ಅಮೌಂಟ್ ಎಲ್ರಿಗೂ ಕೂಡ ಕ್ರೆಡಿಟ್ ಆಗಿದೆ. ಅದಾದಮೇಲೆ ವೃದ್ಧಾಪ್ಯ ವೇತನ ಬರುತ್ತಲ್ವ, ಅದು ಕೂಡ ಕ್ರೆಡಿಟ್ ಆಗಿದೆ. ಅದ್ರ ಜೊತೆಗೆ ವಿಧವಾ ಪೆನ್ಷನ್ ಅಮೌಂಟ್ ಇದೆಯಲ್ಲ, ಅದು ಕೂಡ ಕ್ರೆಡಿಟ್ ಆಗಿದೆ. With screenshot, with proof information ಇರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಆಗ ಗೊತ್ತಾಗುತ್ತೆ, ನಂಬಿಕೆ ಕೂಡ ಬರುತ್ತೆ. ನಾನು ಕೊಡೋ ಇನ್ಫಾರ್ಮೇಷನು ಯೂಸ್ಫುಲ್ ಆಗಿತ್ತು ಅಂದರೆ, ಅಥವಾ ನಾನು ಪ್ರೂಫ್ ಸಮೇತ ಮಾಹಿತಿ ತಿಳಿಸ್ಕೊಡ್ತೀನಿ ಅಲ್ವಾ, ಅದಕ್ಕಾದರೂ ನೀವು ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಕೊಡೋ ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ನಿಜವಾಗ್ಲೂ ಇನ್ಸ್ಪಿರೇಷನ್ ಆಗಿ ಸಿಗುತ್ತೆ. ನೋಡಿ, ನಿನ್ನೆ ವಿಡಿಯೋ ಹಾಕಿದ್ಮೇಲೆ ನನಗೆ ಸುಮಾರು ಜನ ಕಮೆಂಟ್ ಮುಖಾಂತರ ತಿಳಿಸಿದ್ರು ನಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಆದಷ್ಟು ಸ್ಕ್ರೀನ್ಶಾಟ್ಗಳನ್ನ ನಾನು ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ, ನಿನ್ನೆ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ. ನೋಡಿ, ಸುರೇಖಾನ್ ಅವರು ಡಿಸೆಂಬರ್ ಪೆನ್ಷನ್ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಬಂದೈತೆ ಅಮ್ಮ ಪೆನ್ಷನ್ ಕಮ್ thanks ಅಂತ ಹಾಕಿದ್ದಾರೆ ರಾಜನ್ ರಾಜನ್ ಅನ್ನೋರು. ನೆಕ್ಸ್ಟು ನಿಂಗ ಅನಬಮ್ಮ ಅನ್ನೋರು ವೃದ್ಧಾಪ್ಯ ಪಿಂಚಣಿ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಅದಾದಮೇಲೆ ಶ್ರೀನಿವಾಸ್ ಅನ್ನೋರು ಜನವರಿ ಪೆನ್ಷನ್ ಬಂದಿದೆ ಅಂತ ಕಮೆಂಟ್ ಮಾಡಿದರೆ, ಕೆಳಗಡೆ ಸುರೇಖಾನವರು ಡಿಸೆಂಬರ್ ಪೆನ್ಷನ್ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ಇನ್ನು ಇದನ್ನ ಹೇಳಿದೆ ಅಂತೆ. ಕೆಳಗಡೆ ನೋಡಿ ಲಕ್ಷ್ಮಿ ಕೆ ಅಂತ ಇದೆ ಅಲ್ವಾ, ಸಂಧ್ಯಾ ಸುರಕ್ಷೆ ಜನವರಿ ಜಸ್ಟ್ ಈಗ ಬಂತು, thank you so much ಅಂತ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿದ್ದಾರೆ.
ನೋಡಿ, ಮತ್ತೊಬ್ರು ಹೇಳಿರೋದನ್ನ ಕೂಡ ನಾನು ನಿಮಗೆ screen shot ಹಾಕಿದ್ದೀನಿ. ಮತ್ತೆ ಈ ವಿಡಿಯೋ ನೋಡ್ತಿರೋ ಯಾರಿಗಾದ್ರು
ಯಾರು ಕ್ರೆಡಿಟ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಿನ್ನೆ ಅಮೌಂಟ್ ಬಂದಿರೋದಕ್ಕೆ ಇನ್ನೂ ಒಂದು ಪ್ರೂಫ್ ಸಿಕ್ಕಿತ್ತು ನನಗೆ. 1200 ರೂಪಾಯಿ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಪೆನ್ಷನ್ ಅಮೌಂಟು ಕ್ರೆಡಿಟ್ ಆಗಿದೆ. ನಿಮಗೆ ಯಾವ ಯೋಜನೆಯ ಹಣ ಬಂದಿದೆ ಅನ್ನೋದನ್ನ ದಯವಿಟ್ಟು ಮೆನ್ಷನ್ ಮಾಡಿಬಿಟ್ಟು ನಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡಿ. ನಿನ್ನೆ ಡಿಸೆಂಬರ್ ತಿಂಗಳದು ಒಂದು ತಿಂಗಳು ಕ್ರೆಡಿಟ್ ಆಗಿದೆ, ಮತ್ತು ಇವತ್ತು ಅವರಿಗೆ ಜನವರಿ ತಿಂಗಳು ಅಮೌಂಟು ಕೂಡ ಕ್ರೆಡಿಟ್ ಆಗಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಎರಡೆರಡು ತಿಂಗಳ ಒಟ್ಟಿಗೆ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಅವರು ಅಂದರೆ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರಂತೆ 2 ತಿಂಗಳದು ಒಟ್ಟಿಗೆ ಹಾಕ್ತೀವಿ, ಜನವರಿಲಿ ಡಬಲ್ ಪೆನ್ಷನ್ ಬರುತ್ತೆ ಅಂತ. ಸೊ ಇವತ್ತು 1200 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿರೋದು ವಿತ್ ಪ್ರೂಫ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಮೆಸೇಜು.
ನೋಡಿ, ಇದು ವಿಧವಾ ವೇತನ 800 ರೂಪಾಯಿ ಅಮೌಂಟು ಇವತ್ತು ಕ್ರೆಡಿಟ್ ಆಗಿದೆ.
ಡೇಟ್ ಕೂಡ ಇರುತ್ತೆ ಅದರಲ್ಲಿ ನಿಮಗೆ ನೀಟಾಗಿ ನೋಡಿ. ಫಸ್ಟು 21/1 ಮಧ್ಯಾಹ್ನ 2:30ಕ್ಕೆ 800 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಅದೇ ವಿಧವಾ ವೇತನ ಅಂತ ಹೇಳಿದ್ನಲ್ಲ, ಅದು ಕ್ರೆಡಿಟ್ ಆಗಿದೆ. ನಿಮಗೆ ಯಾವ ಪೆನ್ಷನ್ ಬಂದಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಯಾರಿಗೆ ಬಂದಿಲ್ವೋ ಅಂಥವರಿಗೆ ನಿನ್ನೆ, ಇವತ್ತು, ನಾಳೆ, ನಾಡಿದ್ದು ಅಂದರೆ ಒಂದು ವಾರಗಳ ಕಾಲ ಅಮೌಂಟು ಎಲ್ರಿಗೂ ಕೂಡ ಕ್ರೆಡಿಟ್ ಆಗುತ್ತಂತೆ. ಬಂದಿಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. 2-3 ದಿನದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಅಮೌಂಟು ಬಂದು ತಲುಪುತ್ತೆ. ಎಲ್ಲ ಪೆನ್ಷನ್ ಅಮೌಂಟ್ ಕೂಡ ಬಿಡುಗಡೆ ಆಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಯಾರಿಗೆ ಬಂದಿದೆಯೋ ಅವರು ಕಮೆಂಟ್ ಮುಖಾಂತರ ತಿಳಿಸಿ, ಬಂದಿಲ್ಲ ಅಂದವರು 2-3 ದಿನ ವೆಯ್ಟ್ ಮಾಡಿ. ಮತ್ತೆ ಇಂಥ ಜಿಲ್ಲೆಯವರಿಗೆ ಮಾತ್ರ ಹಣ ಹಾಕಬೇಕು, ಈ ಜಿಲ್ಲೆಯವ್ರಿಗೆ ಬಿಟ್ಟು ಉಳಿದವ್ರಿಗೆ ಲೇಟಾಗಿ ಬರುತ್ತೆ, ಆ ರೀತಿ ಯಾವುದೇ ಪ್ರೋಸೆಸ್ ಇರೋದಿಲ್ಲ. ಪೆನ್ಷನ್ ಅಮೌಂಟು ನೋಡಿ, ರಾಜ್ಯ ಸರ್ಕಾರದಿಂದ ಯಾವ ಅಮೌಂಟ್ ಲೇಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕರೆಕ್ಟಾಗಿ ಬರುತ್ತೋ ಇಲ್ವೋ
ಕೆಲವು ಸಲ ವಿದ್ಯಾರ್ಥಿಗಳಿಗೆ scholarship ಬರುತ್ತಲ್ಲ, ಅದರಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಬಟ್ ಪೆನ್ಷನ್ ಅಮೌಂಟ್ ಯಾವುದೇ ರೀತಿಯ ಹೆಚ್ಚು ಕಮ್ಮಿ ಆಗೋದು ಅಥವಾ ಮೋಸ ಆಗೋದು ಆ ರೀತಿ ಆಗೋದಿಲ್ಲ. ಲೇಟ್ ಆದರೂ ಕೂಡ ಖಂಡಿತವಾಗ್ಲೂ ಪಕ್ಕಾ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ.
ಮತ್ತೆ 2 ಕಂತಿನ ಅಮೌಂಟು ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದೀನಿ. ಯಾರಿಗೆ ಡಿಸೆಂಬರ್ ತಿಂಗಳು ಅಮೌಂಟ್ ಬಂದಿಲ್ವೋ ಅಂಥವರಿಗೆ ಜನವರಿ ತಿಂಗಳು ಪ್ಲಸ್ ಡಿಸೆಂಬರ್ ಸೇರಿ 2 ತಿಂಗಳು ಬರುತ್ತೆ. ಆಲ್ರೆಡಿ ಡಿಸೆಂಬರ್ ರಿಸೀವ್ ಆಗಿತ್ತು ಅಂದ್ರೆ ಜನವರಿ ಮಾತ್ರ ಬರುತ್ತೆ. ಆಮೇಲೆ ಯಾರು ಕೂಡ ಫೇಕ್ ಇನ್ಫಾರ್ಮೇಶನ್ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕಂದ್ರೆ ಈ ರೀತಿ ಇನ್ಫಾರ್ಮೇಶನ್ ತಿಳಿಸೋದಕ್ಕೆ ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತೀನಿ. ಮತ್ತೆ ಪ್ರೂಫ್ಗಳ ಸಮೇತನೇ ತಿಳಿಸ್ಬೇಕು ಅಂದ್ಬಿಟ್ಟು ಪ್ರೂಫ್ಗಳನ್ನೆಲ್ಲ ಕಲೆಕ್ಟ್ ಮಾಡಿರ್ತೀನಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡದೆ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಇದು ಹಂಬಲ್ ರಿಕ್ವೆಸ್ಟು. ಸುಮ್ಮನೆ ಇನ್ಫಾರ್ಮೇಶನ್ ಕೊಡೋಕೆ ನನಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ನೆಕ್ಸ್ಟ್ ನೀವು ನನ್ನ ಚಾನಲ್ನ ನೋಡಬೇಕಲ್ವಾ, ನನ್ನ ವಿಡಿಯೋಸ್ನ ನೋಡಬೇಕು ಅಂದರೆ ನನ್ನ ಪ್ರೂಫ್ ಸಮೇತ ಮಾಹಿತಿ ತಿಳಿಸ್ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಪೆನ್ಷನ್ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಮತ್ತೆ ಹೇಳ್ತಿದ್ದೀನಿ, ಬಂದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.